ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ. ಹಲೋ.
ಹಲೋ, ಹಾಂ ಸರ್, ಹೇಳ್ರಿ.
ಸರ್, Toyota Etios ಇದು?
ಹೌದು ಸರ್.
ಮಾಡಲ್ ಎಷ್ಟು ಇದೆ?
17 ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 1,20,000 ಆಗಿದೆ ಸರ್.
Tyre condition?
ನಾಲ್ಕು ಸಿಲ್ ಇದೆ ಸರ್.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ನೆಟ್ ಅಮೌಂಟ್ ಇದೆ.
ರನ್ನಿಂಗ್ ಎಷ್ಟು ಅಂದ್ರೆ ಗಾಡಿ?
1,20,000 ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
20 ಬರುತ್ತೆ ಸರ್.
20 ಕೊಡುತ್ತೆ.
ಹೌದು ಸರ್.
ಫೀಚರ್ಸ್ ಎಲ್ಲ ಗಾಡಿದು?
Power window, power steering.
Power window, power steering.
ಇದೆ ಸರ್. ಹೌದು ಸರ್.
AC ಬರುತ್ತಾ?
ಹಾಂ, AC ಬರುತ್ತೆ ಸರ್.
AC system.
ಹಾಂ, AC system, woofer.
Woofer ಎಲ್ಲ ಹಾಕ್ಸಿದ್ರ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಸೆಕೆಂಡ್ ನಾವು ತೊಗೊಂಡಿದ್ದು, ಸೆಕೆಂಡ್ ಹ್ಯಾಂಡ್. ಅದರಲ್ಲಿ ಏನು ಊಫರ್, ರ್ಯಾಂಪ್, ಊಫರ್ ಹಾಕ್ಸಿದೀವಿ. ಹಿಂದ್ಗಡೆ ಕ್ಯಾಮ್ರಾ ಫಿಟ್ ಮಾಡಿಸಿದೀವಿ.
ಹ್ಮ್ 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 ಡೆಂಟ್ ಡೆಂಟ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ರಾಯಚೂರು ಸರ್.
ರಾಯಚೂರು?
ಹೌದು ಸರ್.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
4.5 ಹೇಳ್ತಾ ಇದೀವಿ ಸರ್.
4.5?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಏನಿಲ್ಲ, ಒಂದು 10-20 ಸಾವಿರ ಕಡಿಮೆ ಮಾಡಿ ಕೊಡೋಣ ಸರ್. 4.30ಕ್ಕೆ ಬಿಡ್ತೀವಿ.
4.30 ಫೈನಲ್ ಆಗುತ್ತೆ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
17 ಸರ್.
17. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಟ್ಯಾಕ್ಸ್ ಸರ್, ಫ್ರೆಶ್ ಇದೆ. ಈಗ 3 ತಿಂಗಳಾಯ್ತು ಮಾಡಿಸಿ ಎಲ್ಲ.
ಹ್ಮ್ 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 4.30 ಫೈನಲ್ ಕೊಡ್ತೀರಾ ಇದು?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಓನರ್ ನಂಬರ್ ಹಾಕ್ತೀನಿ ರೀ ಅವ್ರದ್ದು.